ಬೇಕಾದ್ರೆ ಒಳಗಡೆ ಮರಿ ಹೊಡೆದು ನಾವು ಒಳಗಡೆನೆ ಮಾಡ್ಬೇಕು ಅಂತಿದ್ದು. ನಮ್ಮ ಯಜಮಾನ್ರು ಲಿಂಗಾಯತರು ಇದ್ ಮಾಡಿಲ್ಲ, ಆಚೆ ಕಡೆನೇ ಇದ್ ಮಾಡಿ ದೇವಸ್ಥಾನ ಮೇಲ್ಗಡೆ ದೇವ್ರು ಇದೆ, ಅದರಿಂದ ಅವ್ರು ಇದ್ ಮಾಡಿಲ್ಲ. ಆ ತಾಯಿ ಒಳಗಡೆ ಬರ್ಬೇಕಾದ್ರೆ ಬರೀ ಎಲ್ಲ ಅಲ್ಲಿ ಬಲಿ ಕೊಟ್ಟು ಅದನ್ನ ಪ್ರಸಾದ, ಅದು ಮಟನ್ ಬಿರಿಯಾನಿನೂ ಮಾಡ್ತಾ ಇದೀವಿ, ಅದ್ರ ಜೊತೆಗೆ ವೆಜ್ಜು ಮಾಡ್ತಾ ಇದೀವಿ, ಎರಡು ಮಾಡ್ತಾ ಇದೀವಿ.
ಬಂದಿರೋ ಭಕ್ತಾದಿಗಳಾಗ್ಲಿ, ಬಾಸ್ ಭಕ್ತಾದಿಗಳು, ಸೆಲೆಬ್ರಿಟಿಗಳು ಬಂದ್ಬಿಟ್ಟು ಇಲ್ಲಿ ಎಲ್ಲ ಪ್ರಸಾದನ ವಿನಿಯೋಗ ಮಾಡ್ಕೋಬೇಕಾಗಿ ಎಲ್ಲರಿಗೂ ಕೇಳ್ಕೊಳ್ತಿದೀವಿ. ಹಾಗೆ ಜೈ ಡಿ ಬಾಸ್.
ಬೇಕಾದ್ರೆ ಒಳಗಡೆ ಮರಿ ಹೊಡೆದು ನಾವು ಒಳಗಡೆನೆ ಮಾಡ್ಬೇಕು ಅಂತಿದ್ದು. ನಮ್ಮ ಯಜಮಾನ್ರು ಲಿಂಗಾಯತರು ಇದ್ ಮಾಡಿಲ್ಲ, ಆಚೆ ಕಡೆನೇ ಇದ್ ಮಾಡಿ ದೇವಸ್ಥಾನ ಮೇಲ್ಗಡೆ ದೇವ್ರು ಇದೆ, ಅದರಿಂದ ಅವ್ರು ಇದ್ ಮಾಡಿಲ್ಲ. ಆ ತಾಯಿ ಒಳಗಡೆ ಬರ್ಬೇಕಾದ್ರೆ ಬರೀ ಎಲ್ಲ ಅಲ್ಲಿ ಬಲಿ ಕೊಟ್ಟು ಅದನ್ನ ಪ್ರಸಾದ, ಅದು ಮಟನ್ ಬಿರಿಯಾನಿನೂ ಮಾಡ್ತಾ ಇದೀವಿ, ಅದ್ರ ಜೊತೆಗೆ ವೆಜ್ಜು ಮಾಡ್ತಾ ಇದೀವಿ, ಎರಡು ಮಾಡ್ತಾ ಇದೀವಿ.
ಬಂದಿರೋ ಭಕ್ತಾದಿಗಳಾಗ್ಲಿ, ಬಾಸ್ ಭಕ್ತಾದಿಗಳು, ಸೆಲೆಬ್ರಿಟಿಗಳು ಬಂದ್ಬಿಟ್ಟು ಇಲ್ಲಿ ಎಲ್ಲ ಪ್ರಸಾದನ ವಿನಿಯೋಗ ಮಾಡ್ಕೋಬೇಕಾಗಿ ಎಲ್ಲರಿಗೂ ಕೇಳ್ಕೊಳ್ತಿದೀವಿ. ಹಾಗೆ ಜೈ ಡಿ ಬಾಸ್.
ಬೇಕಾದ್ರೆ ಒಳಗಡೆ ಮರಿ ಹೊಡೆದು ನಾವು ಒಳಗಡೆನೆ ಮಾಡ್ಬೇಕು ಅಂತಿದ್ದು. ನಮ್ಮ ಯಜಮಾನ್ರು ಲಿಂಗಾಯತರು ಇದ್ ಮಾಡಿಲ್ಲ, ಆಚೆ ಕಡೆನೇ ಇದ್ ಮಾಡಿ ದೇವಸ್ಥಾನ ಮೇಲ್ಗಡೆ ದೇವ್ರು ಇದೆ, ಅದರಿಂದ ಅವ್ರು ಇದ್ ಮಾಡಿಲ್ಲ. ಆ ತಾಯಿ ಒಳಗಡೆ ಬರ್ಬೇಕಾದ್ರೆ ಬರೀ ಎಲ್ಲ ಅಲ್ಲಿ ಬಲಿ ಕೊಟ್ಟು ಅದನ್ನ ಪ್ರಸಾದ, ಅದು ಮಟನ್ ಬಿರಿಯಾನಿನೂ ಮಾಡ್ತಾ ಇದೀವಿ, ಅದ್ರ ಜೊತೆಗೆ ವೆಜ್ಜು ಮಾಡ್ತಾ ಇದೀವಿ, ಎರಡು ಮಾಡ್ತಾ ಇದೀವಿ.
ಬಂದಿರೋ ಭಕ್ತಾದಿಗಳಾಗ್ಲಿ, ಬಾಸ್ ಭಕ್ತಾದಿಗಳು, ಸೆಲೆಬ್ರಿಟಿಗಳು ಬಂದ್ಬಿಟ್ಟು ಇಲ್ಲಿ ಎಲ್ಲ ಪ್ರಸಾದನ ವಿನಿಯೋಗ ಮಾಡ್ಕೋಬೇಕಾಗಿ ಎಲ್ಲರಿಗೂ ಕೇಳ್ಕೊಳ್ತಿದೀವಿ. ಹಾಗೆ ಜೈ ಡಿ ಬಾಸ್.